ಸ್ನೇಹಿತರೆ, ಇದಕ್ಕೆ ಅತ್ಯದ್ಭುತವಾದಂತಹ ಒಂದು ಮನೆ ವೈದ್ಯದಲ್ಲಿ ಅಡುಗೆ ಮನೆ ಮದ್ದುಗಳನ್ನು ನೋಡ್ಕೊಂಡು ಬರೋದಾದರೆ ಭಾಳ ಮುಖ್ಯವಾಗಿ ಇದಕ್ಕೆ ಜೀರಿಗೆ ಅಂತ ಹೇಳ್ತೇವೆ. ಇದಕ್ಕೆ ಜೀರಿಗೆ ಅಂದರೆ ನಿಮಗೆ ಇದು ಕರಿ ಜೀರಿಗೆ. ಒಂದು ನೆನ್ಪಿಟ್ಕೊಳ್ಳಿ, ಈ ಕರಿ ಜೀರಿಗೆ ಬಂದ್ಬಿಟ್ಟು ಕಲೋಂಜಿ ಅಂತಾರೆ. ಜೀರಿಗೆಯಲ್ಲಿ ಇದೊಂದು ವಿಧ. ಸೊ ಈಗ ಜೀರಿಗೆಗೆ ಮತ್ತು ಒಣಶುಂಠಿ, ಆಮೇಲೆ ಚಕ್ಕೆ, ನಾವೇನು ದಾಲ್ಚಿನ್ನಿ ಅಂತೀವಲ್ವ ಚಕ್ಕೆ, ಆಮೇಲೆ ಪಲಾವ್ ಎಲೆ, ತೇಜ್ಪತ್ತೆ ಅಂತಾರೆ ನೋಡಿ ಈ ಪಲಾವ್ ಎಲೆ, ಹಾಗೆ ಮೆಂತ್ಯ ತಮಗೆಲ್ಲ ಗೊತ್ತಿರುವ ಹಾಗೆ. ಹಾಗೆ ಇದು ಮನೆಯ ಸುತ್ತಮುತ್ತ ಸಿಕ್ಕರೆ ನೀವು ಬೆಟ್ಟದ ನೆಲ್ಲಿ ಕೂಡ ಬಳಸ್ಕೋಬೋದು. ಹಾಗೆ ನಿಂಬೆಹಣ್ಣು ಮತ್ತು ಕರಿಬೇವು, ಈ 7 ಪದಾರ್ಥಗಳನ್ನು ನಾವು ಬಳಸ್ಕೊಂಡು ನಾವು ಸಕ್ಕರೆ ಕಾಯಿಲೆಗಳನ್ನು ಹೇಗೆ ಈ ಔಷಧಿಗಳನ್ನು ಮಾಡಬೇಕು ಅನ್ನೋದು ಹೇಳ್ಕೊಡ್ತೇನೆ. ಸ್ನೇಹಿತರೆ, ಸುಮಾರು ಬರ್ಕೊಳ್ಳಿ ಬೇಕಾದರೆ. ಸೊ ಈ ಒಂದು ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿರಬೇಕಾದ್ರೆ ಕಲೋಂಜಿ ಬಹಳ ಪ್ರಮುಖವಾದಂಥ ಪಾತ್ರ ವಹಿಸ್ತದೆ. ಸೊ ಇದು ಒಂದು 100 ಗ್ರಾಮ್ ಅಂತ ಅಂದ್ಕೊಂಡ್ರೆ, ಸೊ ಶುಂಠಿನೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ನಾವು ತಗೋಬೇಕು, 100 ಗ್ರಾಮು. ಹಾಗೆ ಚಕ್ಕೆ ಬಂದ್ಬಿಟ್ಟು ಒಂದು 25ರಿಂದ 35 ಗ್ರಾಮು, ಯಾಕಂದರೆ ಸ್ವಲ್ಪ ಉಷ್ಣ ಪ್ರಕೃತಿ ಇರೋದ್ರಿಂದ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ಹಾಗೆ ಮೆಂತ್ಯ ಒಂದು 100 ಗ್ರಾಮು, ಹಾಗೆ ಪಲಾವ್ದೆಲೆ ಒಂದು 100 ಗ್ರಾಮು. ಇವನ್ನ ನಾವು 5 ಪದಾರ್ಥವನ್ನು ಈಗ ಹೇಳಿರೋ ಪ್ರಮಾಣದಲ್ಲಿ ನಾವು ಇದನ್ನ ಮಿಕ್ಸಿಗೆ ಹಾಕಿನೋ ಅಥವಾ ಕಲ್ಲಲ್ಲಿ ಕುಟ್ಟಿನೋ ವಸ್ತ್ರಗಾಳಿತ ಚೂರ್ಣ ಅಥವಾ ಜರಡಿ ಹಿಡ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡ್ರು ಆಯಿತು. ಸೊ ಈ 5 ಪದಾರ್ಥಗಳನ್ನು ನಾವು ಒಂದು ಪೌಡ್ರನ್ನ ಸುಮಾರು ಒಂದು 200 ml ನೀರಿಗಿಟ್ಟು, ಒಲೆ ಮೇಲೆ ಒಂದು 200 ml ನೀರಿಗಿಟ್ಟು ಸ್ಟೌವ್ನ ಆನ್ ಮಾಡಿ ನಿಧಾನ ಉರಿಯಲ್ಲಿ ಅದನ್ನ ನಾವು ಕಾಯ್ಸೋಕೆ ಸ್ಟಾರ್ಟ್ ಮಾಡಬೇಕು. ಹಾಗೆ ಬಹಳ ಮುಖ್ಯವಾಗಿ ನಾವು ಅಡುಗೆ ಮನೆಯಲ್ಲಿ ನಿತ್ಯ ಒಗ್ಗರಣೆಗೆ ಬಳಸ್ತಕ್ಕಂಥ ಕರಿಬೇವಿನ ಎಲೆ ಒಂದು ಸುಮಾರು ಒಂದು 20 ಅಂದಾಜು ಸ್ವಲ್ಪ ಅರ್ಧಂಬರ್ಧ ಜಜ್ಜಿ ಇದೇ ಕುದಿಯೋ ನೀರಿಗೆ ಹಾಕಬೇಕು. ಹಾಗೆಯೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ನಿಂಬೆಹಣ್ಣಿದೆ ಅಲ್ವಾ, ಈ ನಿಂಬೆಹಣ್ಣನ್ನು ನಾವು ಕಟ್ ಮಾಡಿ ಅರ್ಧ ಸಿಪ್ಪೆಯನ್ನು, ಈ ನಿಂಬೆಹಣ್ಣಿನ ಸಿಪ್ಪೆಯ ರಸನ ನಾವು ಬೇರೆ ಪದಾರ್ಥಕ್ಕೆ ಉಪಯೋಗಿಸ್ಕೊಂಡು ಈ ಸಿಪ್ಪೆನೂ ಅಷ್ಟೇ ಸ್ವಲ್ಪ ಚಾಕುವಿನಲ್ಲಿ ಕಟ್ ಮಾಡಿಬಿಟ್ಟು ಇದನ್ನು ಕೂಡ ಆ ಕುದಿಯೋ ನೀರಿಗೆ ಹಾಕಿ ಇದನ್ನು ಸುಮಾರು ಒಂದು 200-250 ml ನೀರನ್ನ ಸ್ವಲ್ಪ ಪ್ರಮಾಣ ಕುದಿಯೋವರೆಗೆ ಕುದಿಸಿ ಆಮೇಲೆ ಸೋಸ್ಕೊಂಡು ನಿತ್ಯ ಇದನ್ನು ಬೆಳಗ್ಗೆ ಒಂದು ಬಾರಿ ಕುಡಿತಾ ಬಂದು ಈ ಪಂಚವಿಷಗಳಿಂದ ದೂರ ಇದ್ದು ಈ ಜೀರ್ಣಾಂಗ ವಿಷಯವನ್ನು ನಾವು ಜೀರ್ಣಾಂಗ ವ್ಯವಸ್ಥೆಯನ್ನು ಸರಿ ಮಾಡಿಕೊಂಡ್ರೆ ಸಕ್ಕರೆ ಕಾಯಿಲೆ 100ಕ್ಕೆ 100% ಹತೋಟಿಗೆ ಬರ್ತದೆ. ಸ್ನೇಹಿತರೆ, ಈ ಮನೆ ಮದ್ದಿಂದ ನಿಮಗೆ ಈ ಸಕ್ಕರೆ ಕಾಯಿಲೆ ಹತೋಟಿಗೆ ಖಂಡಿತವಾಗ್ಲೂ ಬರುತ್ತೆ 100ಕ್ಕೆ 100%. ಆದರೆ ಕೆಲವ್ರಿಗೆ ಸಂಶಯ ಏನು ಅಂತಂದರೆ, ಇದನ್ನು ಯಾರು ಬಳಸ್ಬೋದು, ಸುಮಾರು ದಿನದಿಂದ ನಮಗೆ ಸಕ್ಕರೆ ಕಾಯಿಲೆ ಇದೆ, ಸುಮಾರು ಒಂದು 10 ವರ್ಷದಿಂದ ನಾನು ಮಾತ್ರೆ ತಗೊಳ್ತಾ ಇದ್ದೀನಿ, ನಾನು ಇನ್ಸುಲಿನ್ ತಗೊತಾ ಇದ್ದೀನಿ, ಈ ಥರದ ಸಂಶಯಗಳಿರ್ತವೆ ಕೆಲವರಿಗೆ. ಸ್ನೇಹಿತರೆ, ಯಾವುದೇ ಸ್ಥಿತಿಯಲ್ಲಿ ನೀವಿದ್ರೂ ಕೂಡ ಈ ಒಂದು ಮನೆ ಮದ್ದನ್ನು ಬಳಸ್ಬೋದು. ಉದಾಹರಣೆಗೆ ಸುಮಾರು ಒಂದು 5 ವರ್ಷದಿಂದ ನೀವು ಇಂಗ್ಲೀಷ್ ಮೆಡಿಸಿನ್ ತಗೊತಾ ಇದ್ದೀರಾ. ಸೊ ಈ ಮನೆ ಮದ್ದಿನ ತಗೊಳ್ಳೋದ್ರಿಂದ ನಿಮಗೆ ಅದು ಹತೋಟಿಗೆ ಬಂದಾಗ ಏನು ಮಾಡ್ಬೇಕಂತೆ, ಅದ್ರ ಡೋಸೇಜ್ ಕಡಿಮೆ ಮಾಡ್ತಾ ಬರಬೇಕು. ಅಂದರೆ ಅದನ್ನು ತಗೊಂಡು ಇದನ್ನು ತಗೊಂಡ್ರು ಕೂಡ ಯಾವುದೇ ಅಡ್ಡ ಪರಿಣಾಮ ಇಲ್ಲ. ಯಾಕಂತಂದರೆ ನಾವು ಭಾರತೀಯರು ಏನು ಊಟ ಮಾಡ್ತೀವಿ ಅಲ್ವಾ, ಅದೆಲ್ಲ ಔಷಧಿಗಳೇ ಅವು. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇಂದ ಹಿಡ್ಕೊಂಡು ತರಕಾರಿಗಳು, ಸೊಪ್ಪುಗಳು, ಆಮೇಲೆ ಬೆರಕೆ ಸೊಪ್ಪುಗಳೆಲ್ಲನೂ ಕೂಡ ಔಷಧಿಗಳೇ. ನಮ್ಮ ಅದ್ರದ್ದು ಸುಮಾರು ಆಯುರ್ವೇದ ಗ್ರಂಥಗಳಲ್ಲಿ ಇರ್ತಕ್ಕಂಥದ್ದೆಲ್ಲ ಔಷಧಿಗಳು ಕೂಡ ನಾವು ಊಟ ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ಯಾವುದೇ ಪಾರ್ಶ್ವ ಪರಿಣಾಮ ಇರೋದಿಲ್ಲ. ಸೊ ಮೇಯ್ನಾಗಿ ನೀವು ಇದನ್ನ ಬಳಸ್ಕೋಬೇಕಾದ್ರೆ ಇಂಗ್ಲೀಷ್ ಮೆಡಿಸಿನ್ ಜೊತೆ ನೀವು ತಗೋಬೇಕಾದ್ರೆ ಭಾಳ ಕೆಲವ್ರಿಗೆ ಏನಾಗ್ತದೆ, ಬಹಳ ವೇಗವಾಗಿ ಸಕ್ಕರೆ ಪ್ರಮಾಣ ಕಡಿಮೆ ಆಗುವಂಥ ಸಂಭವ ಇರ್ತದೆ. ಸೊ ಆವಾಗವಾಗ ನೀವು ಇದನ್ನ ಪರೀಕ್ಷೆ ಮಾಡ್ತಾ ಇರಿ ಸಕ್ಕರೆ ಒಂದು ಪ್ರಮಾಣವನ್ನು. ಸೊ ಹಾಗೆ ಇದನ್ನ ಮಕ್ಕಳಾದಿಯಾಗಿ ಸುಮಾರು ಯಾರಾದರೂ ಬಳಸ್ಬೋದು. ಇದನ್ನ ಈ ಒಂದು ಸಕ್ಕರೆ ಕಾಯಿಲೆ ಮನೆಮದ್ದು ಯಾವುದೇ ಅಡ್ಡ ಪರಿಣಾಮ ಇಲ್ಲ ಅಂತ ಹೇಳ್ತಾ ಇದನ್ನ ನೀವು ನಿಯಂತ್ರಣಕ್ಕೆ ತಗೊಳ್ಳಿ. ಮತ್ತೆ ಈ ಒಂದು ರೆಮಿಡಿ ಇದೆಯಲ್ವ, ನಾವು ಸುಮಾರು ನನ್ನ ಹತ್ರ ಬರ್ತಕ್ಕಂಥ ಎಲ್ಲ ಸಕ್ಕರೆ ಕಾಯಿಲೆಯವ್ರಿಗೂ ಕೂಡ ಹೇಳಿರ್ತೇನೆ. ಸುಮಾರು ಜನ ಇದನ್ನ ಬಳಸಿ ತಮ್ಮ ಸಕ್ಕರೆ ಕಾಯಿಲೆನ ಸಂಪೂರ್ಣ ಅವ್ರು ವಾಸಿ ಮಾಡ್ಕೊಂಡಿದ್ದಾರೆ. ಸುಮಾರು ಕೆಲವರು ಮಾತ್ರೆನೂ ನಿಲ್ಲಿಸಿದ್ದಾರೆ. ಸೊ ಹೀಗಾಗಿ ಸ್ನೇಹಿತರೆ, ಇದನ್ನ ಎಲ್ಲ ವಯಸ್ಸಿನವರು ಬಳಸ್ಬೋದು.